ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅನ್ನೋ ಗಾದೆ ಸಿಕ್ಕಾಪಟ್ಟೆ ಓಲ್ಡ್ ಆಗಿದೆ. ಗಂಡ ಹೆಂಡತಿ ಜಗಳ police ಸ್ಟೇಷನ್ ಮೆಟ್ಟಿಲೇರಿ ಡಿವೋರ್ಸ್ ಹಂತಕ್ಕೆ ಹೋಗೋದು ಕಾಮನ್ ಆಗಿದೆ. ಇಲ್ಲೂ ಅಷ್ಟೇ, ಆತ ಕಬಡ್ಡಿಯ ಆಟಗಾರ, ಟೀಂ ಇಂಡಿಯಾದ ಮಾಜಿ ಕ್ಯಾಪ್ಟನ್ deepak hooda. ಈಕೆ ಬಾಕ್ಸರ್, ಬಾಕ್ಸಿಂಗ್ನಲ್ಲಿ ವಿಶ್ವ ಚಾಂಪಿಯನ್ ಆಗಿದ್ದವರು saweetyboora. ಇವರಿಬ್ಬರು ಮದುವೆಯಾಗಿದ್ರು. ಮದುವೆಯಾಗಿ 2.5 ವರ್ಷವಷ್ಟೇ ಆಗಿತ್ತು. ಈಗ ನೋಡಿದ್ರೆ ಗಂಡನಿಗೆ police ಸ್ಟೇಷನ್ನಲ್ಲಿ ಹೊಡೆದು ಸುದ್ದಿಯಾಗಿದ್ದಾರೆ. saweetyboora boxing ಲೋಕದ ಮಿಂಚು. ಅರ್ಜುನ ಪ್ರಶಸ್ತಿ ವಿಜೇತೆಯಾಗಿರೋ ಇವರು ಅಖಾಡಕ್ಕೆ ಧುಮುಕಿದ್ರೆ ಚಿನ್ನದ ಪದಕಕ್ಕೆ ಗುರಿಯನ್ನ ಇಡ್ತಾ ಇದ್ದ ಬಹದ್ದೂರ್ ಹೆಣ್ಣು. ಏಷ್ಯಾ ಕಪ್, ವಿಶ್ವಕಪ್ ಪಂದ್ಯಗಳಲ್ಲಿ ಚಾಂಪಿಯನ್ ಆಗಿದ್ದವರು. ಈಗ ಈಕೆ ತನ್ನ ಗಂಡ deepak hooda ಮೇಲೆ ವರದಕ್ಷಿಣೆಯ ಕಿರುಕುಳ ಕೊಟ್ಟ ಆರೋಪವನ್ನ ಹೊರಿಸಿದ್ದಾರೆ. ವಿಷಯ ಏನಂದ್ರೆ, deepak hooda ಮದುವೆ ಟೈಮಲ್ಲಿ 1 ಕೋಟಿ ವರದಕ್ಷಿಣೆಯನ್ನ ಕೇಳಿದ್ರಂತೆ. ಅದನ್ನ ಕೊಟ್ಟು ಒಂದು ಫಾರ್ಚುನರ್ ಕಾರನ್ನ ಕೊಟ್ಟಿದಾರಂತೆ. ಆದ್ರೆ ಮತ್ತೆ ಮತ್ತೆ ವರದಕ್ಷಿಣೆ ಹಣಕ್ಕಾಗಿ ಪೀಡಿಸ್ತಾ ಇದ್ರಂತೆ deepak hooda. Police complaint ಆಗಿದ್ದ ಕಾರಣ ಪೊಲೀಸರು ಇವರಿಬ್ಬರನ್ನ ಸಂಧಾನಕ್ಕಾಗಿ ಸ್ಟೇಷನ್ಗೆ ಕರೆಸಿದ್ದಾರೆ. ಮಾತಿಗೆ ಮಾತು ಬೆಳೆದು ಹೊಡೆದಾಟಕ್ಕೆ ತಿರುಗಿದೆ. ಇನ್ನು deepak hooda kabaddi ಆಟಗಾರ, ಟೀಂ ಇಂಡಿಯಾದ ಮಾಜಿ ಕ್ಯಾಪ್ಟನ್ ಆಗಿದ್ದವರು, ದಕ್ಷಿಣ ಏಷ್ಯಾ ಕಪ್ ಅನ್ನ ಗೆದ್ದ ತಂಡದಲ್ಲಿದ್ದವರು. ಇನ್ನು ಪ್ರೊ ಕಬಡ್ಡಿಯಲ್ಲೂ ಕೂಡ ದೀಪಕ್ ಅವರು ಸ್ಟಾರ್ ಆಟಗಾರ. ಕಳೆದ ವರ್ಷ ಬಿಜೆಪಿಯನ್ನ ಸೇರಿ ಹರಿಯಾಣ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಸೋತಿದ್ರು. ಈಗ ಹೆಂಡತಿಯಿಂದ ಹೊಡೆಸಿಕೊಂಡು ಸುದ್ದಿಯಾಗಿದ್ದಾರೆ. ಈಗ ಅವರು ಕೂಡ ಹೆಂಡತಿಯ ವಿರುದ್ಧ ಮಾನಸಿಕ ಕಿರುಕುಳ, ಹಲ್ಲೆ ಮತ್ತು ಕೊಲೆ ಯತ್ನದ ದೂರನ್ನ ಸಲ್ಲಿಸಿದ್ದಾರೆ. ಇನ್ನು ಮೂಲಗಳ ಪ್ರಕಾರ deepak hooda ಬಿಜೆಪಿ ಸೇರಿದ್ದೇ ಈ ಗಲಾಟೆಯ ಕಾರಣ ಅಂತ ಹೇಳಲಾಗ್ತಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.